ಲಾರಿ ನಡುವೆ ನಡೆದ ಅಪಘಾತದಲ್ಲಿ ಬೈಕ್ನಲ್ಲಿದ್ದ ತಂದೆ ಮಗನು ಕೆಳಗೆ ಬಿದ್ದು ಗಾಯಗಳಾದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪ್ರತಿಭಟಿಸಿದ ಘಟನೆ ನಗರದ ಬಿಎಂ ರಸ್ತೆಯ ಪೃಥ್ವಿ ಚಿತ್ರಮಂದಿರದ ಸಮೀಪ ನಡೆದಿದೆ ಪೃಥ್ವಿ ಥಿಯೇಟರ್ ಎದುರು ರಸ್ತೆ ರಾಜಘಟ್ಟದ ಟ್ರಕ್ ಟರ್ಮಿನಲ್ಗೆ ತೆರಳುತ್ತಿದ್ದ ಲಾರಿಯ ಹಿಂದೆ ಶಾಲಾ ಬಾಲಕನನ್ನು ಕರೆದೊಯ್ಯುತ್ತಿದ್ದ ಬೈಕ್ ಬರುತ್ತಿತ್ತು ಇಬ್ಬರು ಒಂದೇ ಬಾರಿಗೆ ರಾಜಘಟ್ಟದ ಕಡೆಗೆ ತಿರುಗಿದ ಕಾರಣ ಡಿಕ್ಕಿ ಸಂಭವಿಸಿ ಬೈಕ್ ಸವಾರ ಹಾಗೂ ಮಗು ಲಾರಿ ಚಕ್ರಕ್ಕೆ ಸಿಲುಕಿದ್ದಾರೆ ಬೈಕ್ ಸವಾರ ಹಾಗೂ ಒಂದನೇ ತರಗತಿ ಓದುತ್ತಿರುವ ಬಾಲಕನ ಕಾಲಿಗೆ ಗಾಯವಾಗಿದ್ದು ಕೂಡಲೇ ಆಸ್ಪತ್ರೆಗೆ ದಾಖಲಿಸಲಾಯಿತು ಇನ್ನೂ ಘಟನೆ ನಡೆಯುತ್ತಿದ್ದಂತೆ ಜಮಾಯಿಸಿದ ಸ್ಥಳೀಯರು ಬಿಎಂ ರಸ್ತೆ ತಡೆದು ಪ್ರತಿಭಟಿಸಿದರು ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರನ್ ಹಾಗೂ ಸಂಚಾರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಅಪಘಾತ ಮಾಡಿದ ಲಾರಿಯನ್ನು ವಶಕ್ಕೆ ಪಡೆದರು ಈ ವೇಳೆ ಸಾಮಾಜಿಕ ಹೋರಾಟಗಾರ ಹರೀಶ್ ಮಾತನಾಡಿ ಲಾರಿ ಮಾಲೀಕರು ಪ್ರಜ್ಞೆ ಮರೆತು ವಾಹನ ಓಡಿಸುತ್ತಾರೆ ಎಷ್ಟೇ ಹೇಳಿದರೂ ಲಾರಿ ಅವರ ದರ್ಪಕ್ಕೆ ಕೊನೆ ಬೀಳುತ್ತಿಲ್ಲ ಇಂತಹ ಅಪಘಾತಗಳು ಮರುಕಳಿಸುತ್ತಲೇ ಇವೆ ಬಹುತೇಕ ಲಾರಿ ಚಾಲಕರು ಮದ್ಯ ಸೇವನೆ ಮಾಡಿರುತ್ತಾರೆ ಆದ್ದರಿಂದ ಪೊಲೀಸ್ ಇಲಾಖೆ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿದರು ಬೆಳಗ್ಗೆ ಎಂಟರಿಂದ ಹತ್ತರವರೆಗೆ ರಸ್ತೆಯಲ್ಲಿ ಯಾವುದೇ ಲಾರಿ ಸಂಚಾರ ನಿಷೇಧಿಸಬೇಕು ಜೊತೆಗೆ ರಾಜಘಟ್ಟ ಸೇತುವೆ ಬಳಿ ಹಂಸ್ ಹಾಕಿಸಬೇಕೆಂದು ಒತ್ತಾಯಿಸಿದರು ನಂತರ ಪೊಲೀಸರು ಶಾಂತಿ ಕಾಪಾಡಿ ಪ್ರತಿಭಟನೆ ಸ್ಥಗಿತಗೊಳಿಸುವಲ್ಲಿ ಯಶಸ್ ಇಲ್ಲ ಬರ್ತಾರೆ ಹೆಂಗ್ ಬರ್ತಾರೆ ಅಂದ್ರೆ ಸರ್ ಈ ಕಡೆ ಬರಲ್ಲ ಹೊರಗಡೆಯಿಂದ ಬರ್ತಾರೆ ಸರ್ ಅಲ್ಲಿ

ಕಡೆಯಿಂದ ಒಬ್ಬರು ತಂದೆ ಮಗುನ ಮಗುನ ಕರ್ಕೊಂಡು ಹಾಕಿ ಹೋಗ್ತಿದಾರೆ ಸ್ಕೂಲ್ಗೆ ಸ್ಕೂಲಿಗೆ ಹೋಗೋ ಸಂದರ್ಭದಲ್ಲಿ ಗೂಡ್ ಸೈಡ್ ಲಾರಿ ಒಂದು ಲಾರಿ ಆ ಬಂದಿದೆ ಡೈರಿ ಕಡೆಯಿಂದ ಬಂದಂತ ಏನಾಯ್ತು ಸಡನ್ ಅಂತ ಟರ್ನ್ ಮಾಡಿದ್ದಾನೆ ಪಾಲ್ಟಿ ಬರ್ತೈತೆ ಅಂತಾರ ಹಿಂದೆ ಬರ್ತೈತೆ ಅಂತ ನೋಡ್ದಲ್ಲೇ ಸಡನ್ ಅಂತ ಟರ್ನ್ ಮಾಡಿ ಅವ್ ಹುಡುಗ ಅಪ್ಪ ಹೋಗಿ ಡೈರಿ ಸಿಗ್ ಹಾಕಿದಾರೆ ಏನಾಗಿದೆ ಸದ್ಯಕ್ಕೆ ಅವ್ರ ಅದೃಷ್ಟ ಏನಾಗಿದೆ ಅವ್ನು ಬ್ರೇಕ್ ಹೊಡ್ದಾನೆ ಬ್ರೇಕ್ ಹೊಡೆದಿರೋದ್ರಿಂದ ಸುದೀನ್ ಬಚಾವಾಗಿದ್ದಾರೆ ಏಟಾಗಿದೆ ಅಪ್ಪು ಏಟ್ ಆಗಿದೆ ಮಗುಗೂ ಏಟ್ ಆಗಿದೆ ಇದು ಇಲ್ಲಿ ಒಂದಿಸಿದ ಸಮಸ್ಯೆ ಅಲ್ಲ ಇಲ್ಲಿ ಏನಾಗಿದೆ ಗೋಡ್ ಸೈಡ್ ಅವ್ರ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ಇಲ್ಲಿ ಇರ್ತಕ್ಕಂಥ ಲಾರಿ ಡ್ರೈವರ್ಗಳು ಸ್ಥಿತಿಗೆ ತೆಲ ಈಗ ನಮಗೆ ಏನಾಗಿದೆ ಮಕ್ಕಳು ಮರಿ ಇರ್ತೀವಿ ಸ್ಕೂಲಿಗೆ ಬೆಳಗ್ಗೆ ಟೈಮ್ ಹಾಗಾಗಿ ಈಗ ನಮ್ಮ ಲಾರಿ ಅಸೋಸಿಯೇಷನ್ ಅವರು ಇಲ್ಲೇ ಇದ್ದಾರೆ ಅವರು ಬರ್ತಾ ಇದಾರೆ ಹೇಳ್ತಲೇ ಇದ್ದಾರೆ ಅವ್ರಿಗೆ ಅವ್ರು ಎಷ್ಟೇ ಹೇಳಿದ್ರು ಇವರು ಸಿಕ್ಕಿದಾರೆ ಆಮೇಲೆ ಸಮಸ್ಯೆ ಏನಾಗಿದೆ ಅಂದರೆ ಲಾರಿ ಅರೋನಕ್ಕಿಂತ ಈ ಗಾರ್ಮೆಂಟ್ಸ್ ಜಾಸ್ತಿ ಆಗ್ಬಿಟ್ಟಿದೆ ಈ ಗಾರ್ಮೆಂಟ್ಸ್ ಅವ್ರು ಏನಾಗಿದೆ ವ್ಯಾನ್ ಆಟೋದಲ್ಲಿ ಜನ ದುರ್ಗೆ ಬಂದರೆ ಕಡೆ ಪೊಲೀಸರು ಹಿಡಿದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಬರೋದ್ರಿಂದ ಅದು ಸಮಸ್ಯೆ ಇದೆ ಆ ಕಡೆ ಅವ್ರು ಬರ್ತಾರೆ ಈ ಕಡೆ ಇವ್ರು ಬರೋದ್ರಿಂದ ಎರಡೂ ಸಮಸ್ಯೆ ಇದೆ ಅಂದರೆ ಇಲ್ಲಿ ನಾವು ಓಡ್ಡಾಡ್ರಿ ಹಳ್ಳಿ ಊರೋರಿಗೆ ಒಟ್ಟಾಡಿ ಗವೇನಹಳ್ಳಿ ರಾಜಘಟ್ಟ ಇವೆಲ್ಲ ಓಡಾಡೋರಿಗೆ ತುಂಬ ಹಿಂಸೆ ಇದೆ ಲಾರಿ ಖಾಲಿ ಗಾಡಿ ಬರ್ತಿದ್ದು ಖಾಲಿ ಗಾಡಿ ಇಲ್ಲಿಗೆ ಗುಡ್ಶಿಗೆ ಬರ್ತಾ ಇದೆ ಇಲ್ಲಿ ಗಾಡಿ ನಿಲ್ಸಕ್ಕೆ ಅಂತ ತಗೋ ಬರ್ತಾ ಇದ್ದಾರೆ ಆಮೇಲೆ ಅವ್ರು ಸಲೀಮ್ ಹೇಳಿ ಗಾಡಿ ಓನರ್ ಅವರು ಬಂದಂತರು ಅವರು ಗಾಡಿ ಬಿಟ್ಟು ಓಡಗಿದ್ದಾರೆ ಪಾರ್ಟಿ ಇಷ್ಟ ಆಗಿದೆ ಸರ್ ಇಷ್ಟು ಈಗ ಅದನ್ನೇ ಬರೋದು ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ ಅವ್ರ ಹತ್ರ ಮಾತಾಡಿ ಎಲ್ಲ ಇದು ಮಾಡ್ತಾರೆ ಅದೇ ಡಿಸಿಷನ್ ಅಂತ ನೋಡ್ಬಿಟ್ಟು ಮುಂದಿನ ಏನಾದರೂ ಹೋರಾಟ ಮಾಡಿ